ಹಾಯ್ ಹಲೋ ಸ್ನೇಹಿತರೆ, welcome back to my channel. ಶನಿವಾರದ ದಿನ ಈ 14 ಕೆಲಸಗಳಲ್ಲಿ ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಿದ್ರೆ ಸಾಕು, ನೀವು ಶನಿ ದೋಷದಿಂದ ಮುಕ್ತಿ ಕೂಡ ಪಡಿತೀರ. ಶನಿವಾರವನ್ನು ಶನಿ ದೋಷ ನಿವಾರಣೆಗೆ ಅತ್ಯಂತ ಮಂಗಳಕರವಾದ ದಿನವೆಂದೇ ಪರಿಗಣಿಸಲಾಗುತ್ತೆ. ಶನಿವಾರದಂದು ಈ ಕೆಳಗಿನ ಸರಳ ಕೆಲಸಗಳನ್ನು ಮಾಡೋದ್ರಿಂದ ಅಪೇಕ್ಷಿತ ಸಂಪತ್ತು, ಸಂತೋಷ, ಸಮೃದ್ಧಿ, ಉದ್ಯೋಗ, ಅದೃಷ್ಟವನ್ನು ಪಡೆದುಕೊಳ್ಬೋದು. ಹಾಗಾಗಿ ಶನಿಗೆ ಸಂಬಂಧಿಸಿದ ಸಮಸ್ಯೆಗಳಿಂದ ಕೂಡ ಮುಕ್ತಿಯನ್ನು ಕೂಡ ಪಡಿಬೋದು. ಹಾಗಾದರೆ ಶನಿವಾರ ನಾವು ಮಾಡಬೇಕಾದ ಈ ಸರಳ ಪರಿಹಾರ ಕ್ರಮಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಶನಿವಾರದ ದಿನವನ್ನು ನಮ್ಮ ಹಿಂದೂ ಧರ್ಮದಲ್ಲಿ ದೇವರಾದ ಸೂರ್ಯನ ಮಗನಾದ ಶನಿದೇವರ ಆರಾಧನೆಯ ದಿನವೆಂದೇ ಪರಿಗಣಿಸಲಾಗುತ್ತೆ. ಇನ್ನು ಶನಿದೇವರನ್ನು ಮೆಚ್ಚಿಸಲು ಶನಿವಾರದಂದು ಕೆಂಪು ಬಣ್ಣದ ಹೂಗಳನ್ನು ಆತನಿಗೆ ಅರ್ಪಿಸಿದಂತೆ ಅನೇಕ ಸಣ್ಣ ಕೆಲಸಗಳನ್ನು ಕೂಡ ಮಾಡಬಹುದು. ಈ ದಿನದಂದು ಕೈಗೊಳ್ಳುವ ಕೆಲಸಗಳು, ಸರಳ ಕ್ರಮಗಳು ನಿಮಗೆ ಅಪೇಕ್ಷಿತ ಸಂಪತ್ತು, ಸಂತೋಷ, ಸಮೃದ್ಧಿ, ಉದ್ಯೋಗವನ್ನು ಕರುಣಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ಶನಿ ದೋಷದಿಂದ ಮುಕ್ತಿ ನೀಡಿ ನಿಮ್ಮ ಅದೃಷ್ಟವನ್ನು ಬೆಳಗಬಹುದು. ಜೊತೆಗೆ ನೀವು ಜೀವನದಲ್ಲಿ ಉತ್ತಮ ಮತ್ತು ಮಂಗಳಕರ ಫಲಿತಾಂಶವನ್ನು ಕೂಡ ಪಡಿಬಹುದು. ಇನ್ನು ಶನಿವಾರದಂದು ಮಾಡಬಹುದಾದ ಅತ್ಯಂತ ಸರಳ ಪರಿಹಾರಗಳು ಕೂಡ ಈಗಿವೆ. ಶನಿವಾರ ಮಾಡಬೇಕಾದ 14 ಕೆಲಸಗಳನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ 14 ಕೆಲಸಗಳಲ್ಲಿ ನೀವು ಅಷ್ಟು ಮಾಡಬೇಕು ಅಂತಿಲ್ಲ, ಅದರಲ್ಲಿ ಯಾವುದಾದ್ರೂ ಒಂದನ್ನು ಮಾಡಿದ್ರೂ ಕೂಡ ನಿಮಗೆ ಶನಿ ದೋಷ ಹಾಗೆಯೇ ಸಾಡೆ ಸತ್ ಪ್ರಭಾವ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಅದರಲ್ಲಿ ಮೊದಲನೇದಾಗಿ ಕಪ್ಪು ನಾಯಿ ಅಥವಾ ಹಸುಗೆ, ಅಂದರೆ ಅದೃಷ್ಟವನ್ನು ಬೆಳಗಿಸಲು ನೀವು ಶನಿವಾರ ಸಂಜೆ ಕಪ್ಪು ನಾಯಿ ಅಥವಾ ಕಪ್ಪು ಹಸುವಿಗೆ ನೀವು ರೊಟ್ಟಿಯನ್ನು ತಿನ್ನಲು ನೀಡಬೇಕಾಗತ್ತೆ. ಈ ರೊಟ್ಟಿಯನ್ನು ನೀವು ಸಾಸಿವೆ ಎಣ್ಣೆಯನ್ನು ಬಳಸ್ಕೊಂಡು ತಯಾರು ಮಾಡಬೇಕಾಗತ್ತೆ. ಅಂದರೆ ನೀವು ರೊಟ್ಟಿ ತಯಾರು ಮಾಡಬೇಕಂದ್ರೆ ಅದನ್ನು ಸಾಸಿವೆ ಎಣ್ಣೆನ ಉಪಯೋಗಿಸ್ಕೊಂಡು ನೀವು ರೊಟ್ಟಿ ಅಥವಾ ಚಪಾತಿಯನ್ನು ನೀವು ತಯಾರು ಮಾಡಿ ನೀವು ಕಪ್ಪು ಹಸುಗಳು ಅಥವಾ ಕಪ್ಪು ನಾಯಿಗೆ ತಿನ್ನಲು ಕೊಡಬೇಕಾಗತ್ತೆ. ಇದರಿಂದ ಸಾಡೆ ಸತ್ ಪ್ರಭಾವ, ಶನಿ ದೋಷ ಅನ್ನೋದು ಪರಿಹಾರ ಆಗುತ್ತೆ. ಎರಡನೇದಾಗಿ ಎಳ್ಳೆಣ್ಣೆ. ಶನಿವಾರದ ದಿನದಂದು ಒಂದು ಬಟ್ಟಲಲ್ಲಿ ಎಣ್ಣೆಯನ್ನು ತೆಗೆದುಕೊಂಡು ಅದರಲ್ಲಿ ನಿಮ್ಮ ಮುಖವನ್ನು ನೋಡಿ ಆ ಎಣ್ಣೆಯೊಂದಿಗೆ ಆ ಪಾತ್ರೆಯನ್ನು ಕೂಡ ದಾನವನ್ನು ಕೊಡಬೇಕಾಗತ್ತೆ. ನೀವು ದೇವಸ್ಥಾನದಲ್ಲಿ ಈ ರೀತಿಯಾಗಿ ಒಂದು ಪಾತ್ರೆ ತಗೊಂಡು ಅದರಲ್ಲಿ ಎಣ್ಣೆ ಹಾಕಿ, ಸಾಸಿವೆ ಎಣ್ಣೆಯನ್ನು ಹಾಕಿ ಅದರಲ್ಲಿ ಮುಖ ನೋಡಿ ನಂತರ ನೀವು ದೇವಸ್ಥಾನಕ್ಕೆ ಈ ಎಣ್ಣೆ ಮತ್ತು ಬಟ್ಟಲ ಸಮೇತವಾಗಿ ಕೊಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ದೋಷ ಪರಿಹಾರ ಆಗುತ್ತೆ. ಇನ್ನು ಮೂರನೇ ಪರಿಹಾರ ಯಾವುದು ಅನ್ನೋದಾದರೆ, ಆದಷ್ಟು ನೀವು ಶನಿವಾರದ ದಿನ ನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸೋದು ಅಥವಾ ಕಪ್ಪು ಬಣ್ಣದ ಬಟ್ಟೆಗಳನ್ನು ಶನಿವಾರ ಮಾತ್ರ ಧರಿಸ್ಬೇಕಾಗತ್ತೆ. ಅದನ್ನು ಬಿಟ್ಟು ಬೇರೆ ಯಾವ ದಿನನೂ ಧರಿಸಬಾರ್ದು. ಹಾಗಾಗಿ ಶನಿವಾರದ ದಿನ ನೀವು ನೀಲಿ ಅಥವಾ ಕಪ್ಪು ಬಟ್ಟೆಗಳನ್ನು ಧರಿಸ್ಬೇಕಾಗತ್ತೆ. ನಾಲ್ಕನೇ ಕೆಲಸ ಏನು ಮಾಡಬೇಕು ಅನ್ನೋದಾದರೆ, ಶನಿವಾರದ ದಿನ ನೀವು ಸ್ನಾನ ಮಾಡಿ ಮಡಿ ಬಟ್ಟೆಯನ್ನು ಉಟ್ಟು ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ನೀವು ಕೂತ್ಕೊಂಡು ದೇವಸ್ಥಾನದ ಒಳಗಡೆ ಕೂತ್ಕೊಂಡು ಹನುಮಾನ್ ಚಾಲೀಸನ್ನ ಪಠಣೆಯನ್ನು ಮಾಡಬೇಕಾಗತ್ತೆ. ಅದು ಒಂದು ಸಾರಿ ನೀವು ಹನುಮಾನ್ ಚಾಲೀಸ್ ಹೇಳ್ಕೊಂಡು ಅಲ್ಲೇ ಒಂದು ಅರ್ಧ ಗಂಟೆ ಕೂತ್ಕೊಂಡು ನೀವು ವಾಪಸ್ ಮನೆಗೆ ಬರಬೇಕಾಗತ್ತೆ. ಈ ರೀತಿಯಾಗಿ ಮಾಡಿದ್ರೂ ಕೂಡ ದೋಷ ಪರಿಹಾರ ಆಗುತ್ತೆ. ಇನ್ನು ಐದನೇ ಪರಿಹಾರ ಏನು ಅನ್ನೋದಾದರೆ, ಶನಿವಾರದ ದಿನ ಭಗವಾನ್ ಹನುಮಂತನಿಗೆ ನೀವು ವೀಳ್ಯದೆಲೆಯನ್ನು ಅರ್ಪಿಸ್ಬೇಕಾಗತ್ತೆ. ವೀಳ್ಯದೆಲೆ ಹಾಗೆ ಕೂಡ ಅರ್ಪಿಸ್ಬೋದು, 11 ಎಲೆ, 21 ಎಲೆ ಅಥವಾ 108 ಎಲೆ ಹಾಗೇನೂ ಅರ್ಪಿಸ್ಬೋದು. ಅಥವಾ ನೀವು ಮಾಲೆಯನ್ನು ಮಾಡಿ ಮಾಲೆಯನ್ನು ಕೂಡ ನೀವು ಹನುಮಂತನ ದೇವಸ್ಥಾನಕ್ಕೆ ಅರ್ಪಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಶನಿವಾರದಂದು ಶಿವನ ಆರಾಧನೆಯನ್ನು ತುಂಬಾ ಮಂಗಳಕರ ಅಂತಲೇ ಪರಿಗಣಿಸಲಾಗತ್ತೆ. ಆದ್ದರಿಂದ ನೀವು ಮರೆಯದೆ ಶನಿವಾರದ ದಿನದಂದು ಶಿವ ಪೂಜೆಯನ್ನು ಮಾಡಬೇಕು. ನಿಮ್ಮ ಮನೆಯಲ್ಲಿ ಶಿವಲಿಂಗ ಇತ್ತು ಅಂದರೆ ಅದಕ್ಕೆ ಜಲಾಭಿಷೇಕವನ್ನು ಮಾಡಿ, ಇಲ್ಲ ಅಂದರೆ ಅಟ್ಲೀಸ್ಟ್ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರ ದರ್ಶನವನ್ನು ಮಾಡಿದ್ರೂ ಸಾಕು, ನಿಮಗೆ ಶನಿ ದೋಷ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ, ಸಾಡೆ ಸಾತು ಪ್ರಭಾವ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಸಾಧ್ಯವಾದಷ್ಟು ಶನಿವಾರದ ದಿನ ಶನಿ ದೇವರ ಮಂತ್ರವನ್ನು ಪಠಿಸ್ಬೇಕಾಗತ್ತೆ. ಆದಷ್ಟು 108 ಸಾರಿ ಪಠಿಸಿದ್ರೆ ತುಂಬಾ ಒಳ್ಳೆಯದು. ಮಂತ್ರ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಈ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನಿಶ್ಚರಾಯ ನಮಃ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನಿಶ್ಚರಾಯ ನಮಃ ಅನ್ನೋ ಮಂತ್ರವನ್ನು ನೀವು 108 ಸಾರಿ ಶನಿವಾರದ ದಿನ ಬೆಳಗ್ಗೆ ಆದರೂ ಪರವಾಗಿಲ್ಲ ಅಥವಾ ಸಾಯಂಕಾಲ ಆದರೂ ಪರವಾಗಿಲ್ಲ ನೀವು ಪಠಿಸ್ಬೇಕಾಗತ್ತೆ. ಇದನ್ನು ದೇವಸ್ಥಾನದಲ್ಲೂ ಆದರೂ ಪಠಿಸ್ಬೋದು ಅಥವಾ ಮನೇಲೇ ನೀವು ದೇವ್ರ ಮನೇಲಿ ಕೂತ್ಕೊಂಡು ಕೂಡ ಈ ಮಂತ್ರವನ್ನು ಪಠಿಸ್ಬೇಕಾಗತ್ತೆ. ಇನ್ನು ಶನಿವಾರದ ದಿನ ಅಪ್ಪಿ ತಪ್ಪಿಯೂ ಈ ಎರಡು ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ನೀವು ಖರೀದಿಯನ್ನು ಮಾಡಿ ಮನೆಗೆ ತಗೊಂಬರಬಾರ್ದು. ಹಾಗಾಗಿ ಆ ವಸ್ತುಗಳು ಯಾವುವು ಅನ್ನೋದಾದರೆ, ಕಬ್ಬಿಣದ ವಸ್ತುಗಳು ಹಾಗೆಯೇ ಎಲೆಕ್ಟ್ರಿಕ್ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ನೀವು ಶನಿವಾರದ ದಿನ ಖರೀದಿನೂ ಮಾಡಬಾರ್ದು ಮತ್ತು ಮನೆಗೂ ಕೂಡ ಈ ವಸ್ತುಗಳನ್ನು ತರಬಾರ್ದು. ಈ ಹೂವನ್ನು ಹನುಮಂತನಿಗೆ ಅರ್ಪಣೆಯನ್ನು ಮಾಡಬೇಕಾಗತ್ತೆ. ಅದರಲ್ಲೂ ನಾವು ಶನಿವಾರದ ದಿನ ಭಗವಾನ್ ಹನುಮಂತನಿಗೆ ಕೆಂಪು ಬಣ್ಣದ ಗುಲಾಬಿ ಹೂಗಳನ್ನು ನಾವು ಅರ್ಪಣೆ ಮಾಡೋದ್ರಿಂದ ನಮಗೆ ಶನಿ ದೋಷ, ಸಾಡೆ ಸಾತು ಪ್ರಭಾವ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಯಾರಿಗೆಲ್ಲ ಸಾಡೆ ಸಾತ್ ನಡೀತಾ ಇದೆ, ಶನಿ ಪ್ರಭಾವ ಹೆಚ್ಚಾಗಿದೆ ಅನ್ನೋರು ಶನಿವಾರ ಗುಲಾಬಿ ಹೂವನ್ನು ಕೊಡಬೇಕಾಗತ್ತೆ. ಇನ್ನು ಶನಿವಾರದ ದಿನದಂದು ಇದನ್ನು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಯಾವುದು ಅದು ಅನ್ನೋದಾದರೆ, ಶನಿವಾರದ ದಿನದಂದು ಮರೆಯದೆ ಮನೆಯಲ್ಲಿ ಶನಿ ಯಂತ್ರವನ್ನು ಪೂಜಿಸಬೇಕು. ಇದರಿಂದ ನೀವು ಭಗವಾನ್ ಶನಿಯ ಅನುಗ್ರಹವನ್ನು ಪಡೆದುಕೊಳ್ಬೋದು ಮತ್ತು ಶನಿ ದೋಷದಿಂದ ಮುಕ್ತಿ ಕೂಡ ಕಾಣಬಹುದು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನೀವು ಶನಿ ಯಂತ್ರವನ್ನು ನೀವು ಆ ದಿನ ಶನಿವಾರದ ದಿನ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಶನಿವಾರ ಸ್ನಾನ ಮಾಡೋ ನೀರಿಗೆ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಬೇಕು ಅನ್ನೋದಾದರೆ, ನೀವು ಇಲ್ಲಿ ಎರಡು ಥರದ ಎಳ್ಳನ್ನು ತೋರಿಸ್ತಾ ಇದ್ದೀನಿ. ಕಪ್ಪು ಎಳ್ಳು ಕೂಡ ಇದೆ, ಹಾಗೆಯೇ ಬಿಳಿ ಎಳ್ಳು ಕೂಡ ಇದೆ.
ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾವ ಎಳ್ಳಿರುತ್ತೆ ನೋಡಿ, ಅದನ್ನೇ ನೀವು ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ನೀವು ಸ್ನಾನದ ಬಕೆಟ್ಗೆ ಹಾಕಿ ಒಂದು 5 ನಿಮಿಷಗಳ ಕಾಲ ಬಿಟ್ಟು ನಂತರ ಸ್ನಾನವನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಸ್ನಾನ ಮಾಡೋದ್ರಿಂದ ದೋಷಗಳು ಅನ್ನೋದು ಕಡಿಮೆ ಆಗುತ್ತೆ. ಅದರಲ್ಲೂ ಶನಿವಾರ ನಾವು ಶನಿ ದೋಷಕ್ಕೆ ಪರಿಹಾರವಾಗಿ ನಾವು ಇವುಗಳನ್ನು ಉಪಯೋಗಿಸ್ಬೋದು. ತುಂಬಾ ಪವರ್ಫುಲ್ ಆದಂಥ ರೆಮಿಡಿ ಅಂತಲೂ ಹೇಳ್ಬೋದು. ಹಾಗಾಗಿ ನೀವು ಇದನ್ನು ನಿಮ್ಮ ಮನೇಲಿ ಯಾವ ಎಳ್ಳಿದ್ರೆ ಅದೇ ಎಳ್ಳನ್ನು ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಹಾಕಿ ನೀವು ಸ್ನಾನವನ್ನು ಮಾಡ್ತಾ ಬನ್ನಿ, ದೋಷ ಅನ್ನೋದು ಪರಿಹಾರ ಆಗ್ತಾ ಬರುತ್ತೆ. ಶನಿವಾರದ ದಿನ ಶನಿ ದೇವರಿಗೆ ತುಂಬಾ ಇಷ್ಟವಾದ ಬಣ್ಣ ಯಾವುದು ಅನ್ನೋದಾದರೆ ನೀಲಿ ಬಣ್ಣ ಅಥವಾ ನೇರಳೆ ಬಣ್ಣ. ಈ ನೀಲಿ ಬಣ್ಣದ ಹೂಗಳು ಅಥವಾ ನೇರಳೆ ಬಣ್ಣದ ಹೂಗಳು ನೀವು ಈ ದಿನ ದೇವಸ್ಥಾನಕ್ಕೆ ಹೋಗಿ ನೀವು ಕೊಟ್ಟು ಬರಬೇಕಾಗತ್ತೆ. ಅಂದರೆ ದೇವಸ್ಥಾನಕ್ಕೆ ನೀಲಿ ಬಣ್ಣದ ಹೂಗಳನ್ನು ಅರ್ಪಿಸ್ಬೇಕಾಗತ್ತೆ. ಇದರಲ್ಲಿ ನೀಲಿ ಕಲರ್ದು ಎಷ್ಟು ಥರ ಹೂವು ಇದೆ ಸ್ನೇಹಿತರೆ, ಅದರಲ್ಲಿ ಯಾವುದಾದ್ರೂ ಒಂದು ಹೂವನ್ನು ನೀವು ತೊಗೊಂಡೋಗಿ ಈ ದಿನ ಶನಿವಾರದ ದಿನ ನೀವು ದೇವಸ್ಥಾನಕ್ಕೆ ಅರ್ಪಣೆ ಮಾಡಬೇಕಾಗತ್ತೆ. ಶನಿವಾರದ ದಿನ ಪೊರಕೆಯನ್ನು ಖರೀದಿ ಮಾಡೋದು ಕೂಡ ತುಂಬಾ ಮಂಗಳಕರ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಯಾವತ್ತಾದರೂ ಪೊರಕೆ ತೊಗೊಂಬರ್ಬೇಕು ಅನ್ನೋದಾದರೆ ಮನೆಗೆ ಈ ದಿನ ಅಂದರೆ ಅದರಲ್ಲೂ ಶನಿವಾರದ ದಿನ ನೀವು ಪೊರಕೆಯನ್ನು ಮನೆಗೆ ತೊಗೊಂಬರ್ಬೇಕಾಗತ್ತೆ. ಇದರಿಂದ ದೋಷಗಳು ಕೂಡ ಪರಿಹಾರ ಆಗುತ್ತೆ, ಸಾಡೆ ಸಾತ್ ಪ್ರಭಾವ ಕಡಿಮೆ ಆಗುತ್ತೆ, ಶನಿ ದೋಷ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಅದ್ರ ಬದಲು ನೀವು ಬೇರೆ ಯಾವುದೋ ದಿನ ತೊಗೊಂಬರ್ಬೇಕು ಅಂತಿದ್ದೀರಾ, ಆ ದಿನವನ್ನು ತಪ್ಪಿಸಿ ನೀವು ಶನಿವಾರದ ದಿನ ಪೊರಕೆಯನ್ನು ಮನೆಗೆ ತರಬೇಕಾಗತ್ತೆ. ತುಂಬಾ ಒಳ್ಳೆಯ ದಿನ ಅಂತ ಹೇಳ್ಬೋದು. ಶನಿವಾರದ ದಿನ ನೀವು ದೇವಸ್ಥಾನಕ್ಕೆ, ಹನುಮಂತನ ದೇವಸ್ಥಾನಕ್ಕಾಗ್ಬೋದು ಅಥವಾ ಶನಿ ಮಾತನ ದೇವಸ್ಥಾನಕ್ಕಾಗ್ಬೋದು, ಸಿಹಿ ತಿಂಡಿಗಳನ್ನು ದಾನವಾಗಿ ಕೊಡಬೇಕಾಗತ್ತೆ. ಅಲ್ಲಿ ಬರುವಂಥ ಭಕ್ತರಿಗೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಿಹಿ ತಿಂಡಿಗಳನ್ನು ದಾನವಾಗಿ ಕೊಡಬೇಕಾಗತ್ತೆ. ನೀವು ಏನಾದರೂ ಕೊಡ್ಬೋದು. ಸಿಹಿ ತಿಂಡಿಗಳು ಎಷ್ಟೊಂದಿದೆ, ಅದರಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ತೊಗೊಂಬಂದು ಎಷ್ಟಾದರೂ ಕೊಡ್ಬೋದು. 1 kg, ಅರ್ಧ kg, ಕಾಲು kg ಈ ರೀತಿಯಾಗಿ ಎಷ್ಟಾದರೂ ಕೊಡ್ಬೋದು ಸ್ನೇಹಿತರೆ, ಅದು ನಿಮ್ಮ ಇಷ್ಟದ ಪ್ರಕಾರ. ಹಾಗಾಗಿ ಶನಿವಾರದ ದಿನ ಈ ರೀತಿಯಾಗಿ ಸಿಹಿ ತಿಂಡಿಗಳನ್ನು ದಾನವಾಗಿ ಕೊಡ್ತಾ ಬನ್ನಿ, ದೋಷಗಳು ಅನ್ನೋದು ಪರಿಹಾರ ಆಗುತ್ತೆ. ನಾನಿಲ್ಲಿ 14 ಕೆಲಸಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಅಂದರೆ 14 ಯಾವ ಯಾವ ಕೆಲಸಗಳನ್ನು ಮಾಡಿದ್ರೆ ದೋಷಗಳು ಪರಿಹಾರ ಆಗುತ್ತೆ ಅಂತ. 14 ಮಾಡಬೇಕು ಅಂತಿಲ್ಲ ಸ್ನೇಹಿತರೆ, ಇದರಲ್ಲಿ ಯಾವುದು ಆಗುತ್ತೋ ಅದು ಒಂದನ್ನಾದರೂ ನೀವು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಶನಿವಾರದ ದಿನ ನೀವು ಈ ಒಂದು ಕೆಲಸವನ್ನು ಮಾಡಿದ್ರೆ ಸಾಕು, ನಿಮ್ಮ ಜನ್ಮ ಜನ್ಮಾಂತರದ ದೋಷಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಯಾರಿಗೆಲ್ಲ ಈಗ ತುಂಬಾ ಹೆದರ್ತಾ ಇರ್ತಾರೆ, ಅಯ್ಯೋ ನನಗೆ ಸಾಡೆ ಸಾತ್ ಬಂದುಬಿಟ್ಟಿದೆ, ಶನಿ ದೋಷ ಹೆಚ್ಚಾಗಿದೆ, ಅದಕ್ಕೆ ನಾನು ಏನೇ ಕೆಲಸ ಮಾಡೋಕ್ಕೋದ್ರೂ ಆಗ್ತಾ ಇಲ್ಲ, ಕಷ್ಟಗಳು ಅನ್ನೋದು ಹೆಚ್ಚಾಗ್ತಾ ಇದೆ ಅಂತ ತುಂಬ ಜನ ಹೆದರ್ತಾ ಇರ್ತೀರಿ. ಆ ಎದುರೋರು ಎಲ್ಲರೂ ಈ ಪರಿಹಾರದಲ್ಲಿ ನಾನು ತಿಳಿಸ್ಕೊಟ್ಟಿರುವಂಥ 14 ಪರಿಹಾರಗಳಲ್ಲಿ ಯಾವುದೇ ಒಂದು ಪರಿಹಾರವನ್ನು ನೀವು ಶನಿವಾರ ಶನಿವಾರ ಅಂತಂದರೆ ಒಂದು ಶನಿವಾರ ಮಾಡಿದ್ರೆ ಸಾಕಾಗಲ್ಲ, ಅಟ್ಲೀಸ್ಟ್ 4 ಶನಿವಾರ ಆದರೂ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡ್ತಾ ಬನ್ನಿ, ನಿಮ್ಮ ಜೀವನದಲ್ಲಿ ಎಷ್ಟು ಪರಿವರ್ತನೆ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ತುಂಬಾ ಸಿಂಪಲ್ ಇದೆ.
ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಶನಿ ದೋಷ ಅನ್ನೋದು ಕಡಿಮೆ ಮಾಡ್ಕೊಳ್ಳಿ, ಸಾಡೇಸಾತ್ ಪ್ರಭಾವ ಅನ್ನೋದು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.